Hi friends, welcome back to my channel. ಬನ್ನಿ ಇವತ್ತಿನದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಇವಾಗ ಬೆಳಿಗ್ಗೆ ಎದ್ದು ನಮ್ದಂತೂ ರೂಟೀನ್ ಸ್ಟಾರ್ಟ್ ಆಗೈತ್ರಿ. ನಮ್ಮ ಮನೆಯವ್ರು ಪೇಂಟ್ನ ಹಚ್ಚಾಕತ್ತಾರ. ಇಲ್ಲಿ ಕಲರ್ ಈ ಥರ ಮಾಡ್ಯಾರ ನೋಡ್ರಿ, ಈಗ ಈ ಥರ ಕಲರ್. ಅಯ್ಯ ಹಚ್ಚಾರನ್ರಿ? ಇಲ್ಲ ಇಲ್ಲ, ಇನ್ನೂ ಸೇಮ್ ಕಲರ್ ಮಾಡ್ಬಿಟ್ಟಾರೇನ್ರಿ? ಎಲ್ಲಿ ಹೋದ್ರೇನ್ಮ ಇವರು? ಕಲರ್ ಸೇಮ್ ಮಾಡ್ಯಾರ ನೋಡ್ರಿ ಇವ್ರು. ಹ್ಞೂ ಇಲ್ಲಿದ್ದು ಹಚ್ಚಾಕತ್ತಾರ, ಆದ್ರೆ ಕಲರ್ ಸೇಮ್ ಮಾಡ್ಯಾರ. ಮತ್ತು ಬೇರೆದು ಮಾಡಿದ್ರೆ ಪೇಂಟ್ ಜಾಸ್ತಿ ಬೇಕ್ರಿ, ಅದು ಎರಡು ಸಲನೂ ಹಚ್ಬೇಕಾಗತ್ತೆ ರೀ. ಹಾಗಾಗಿ ಸೇಮ್ ಕಲರ್ ಇರ್ಲಿ ಬಿಡು ಅಂತಂದು ಅದನ್ನ ಹಚ್ಚಾಕತ್ತಾರೆ. ಇಲ್ಲಿ ಆರೀಪ ಹ್ಞೂ ನಮ್ಮ ನೀರು ಹಾಕ್ತೀನಿ ನೋಡ್ರಿ. ಅಮ್ಮಾಗ ನೀರು ಹಾಕ್ಬೇಕ್ರಿ ಜಾಗಕ್ಕೆ. ಚಾಕಿಟ್ಟೆ ಅಮ್ಮ, ಅದು ನೀರು ಭಾಳ ಬಿಸಿ ಆಗ್ಯದ ಅಂದ್ರೆ ಬಂದ್ ಮಾಡಿಬಿಡು. ಕುಡಿಯೋಕೆ ನೀರು ಇಟ್ಟಾಳ್ರಿ ಇಲ್ಲಿ, ಭಾಳ ಸುಡೋ ಮಾಡಬೇಡ. ಗ್ಲಾಸಿಗೆ ಹಾಕಿಡಮ್ಮ, ನೀರು ಹಾಕಿ ಬರ್ತೀನಿ ಅಮ್ಮಾಗ.
हाँ नहीं अभी।
ನೋಡಲ್ಲಿ ನೀನು ಅದನ್ನ ಮುಂದೆ ಕಚ್ಚಿ ಅಷ್ಟೇ ಬಿಟ್ಬಿಡ್ರಿ ನಿಮ್ಮಪ್ಪ ಅದನ್ನು.
हाँ
ಅದನ್ನ ಕಲರ್ ಅದಕ್ಕೆ ಏಕ್ ಬಾಕ್ ಮಾಡ್ರಿ ಅನ್ನಕತ್ತೀನಿ. ಇದ ಕಲರ ಆತನ ಈಗ ಆಗಲ್ಗೆ ಲಾಸ್ಟ್ ಎಂಡಿಗೆ ಬಂದಾರ. ಈಗ ಇಲ್ಲಿ ಬಂದಾರ, ಮತ್ತೆ ಆ ಕಡೆ ಮುಂದೆ ಕ ಮುಂದಿನ ಮನೆ ಕಡೆ ಹಚ್ಬೇಕ್ರಿ ಆ ಕಡೆ.
ಆತ ಕಲರ್ ಸಿಗಿಲ್ಲ ನಾನು ಸ್ವಲ್ಪ. ಆ
ಹ್ಞೂ
ಇರ
ಅಯ್ಯೋ, ಇದನ್ನು ತೊಗೊಂಬಂದ್ರಮ್ಮ ಅವ್ರು ಸ್ಟೂಲ್ ಆರಿಪ್ಪ.
ಯಾಂಕಲ್ಲ ಆತು ಊಟೆ ಬಾ.
ಇಲ್ಲಮ್ಮ ಜಳಕ ಮಾಡಿ ಬಂದ್ರಿ, ಚಹಾ ಕೊಟ್ಟೆ, ಚಹಾ ಕುಡಿಯಾಕತ್ತಾರ ಅವ್ರು. ಏನು ಮಾಡಕತ್ತಾವ ನಮ್ಮ ಎರಡು ಹುಡುಗರು ಇಲ್ಲಿ. ಅವ್ರು ಬಿಟ್ಬಿಟ್ಟು ಬಿಟ್ಬಿಟ್ಟು ಐದೈದು ನಿಮಿಷಕ್ಕೆ ಐದೈದು ನಿಮಿಷಕ್ಕೆ ಹೋಗಾರ್ರಿ ಅವ್ರು. ಮೊದ್ಲ ಗುಲಾಬಿ ಹಚ್ಚಿ ಹಚ್ಚಿ ಕೆಡಿಸಿದ್ಲ ಈಕಿರಿ, ಮತ್ತೆ ಈಗ ಅದನ್ನ ಹಚ್ಕೊಂತ ಕುಂತ್ಕೊಂಡ ಅನ್ನ.
ಏ ನಾ ಗುಲಾಬಿ ಹಚ್ಚಿ ಕೆಡ್ಸಿಲ್ಲಲ್ಲೇ.
ಹಾಂ ಮತ್ತೆ
ಪಪ್ಪ ಏನಿದ್ರ ಪೇಂಟ್ ಎಲ್ಲಾರ ಇದ್ರೊಳಗ್ ಜಗ್ಗಿ ಪೇಂಟ್ ಇತ್ತ, ಎಲ್ಲಾರ ಹೋಗಿ ಹಂಗ ಹಚ್ಚ ಹೋಗಂದ್ರ.
ಹ್ಞೂ ಅದಕ್ಕೆ ನೀ ತೊಗೊಂಬಂದು ಹಚ್ಚಿಬಿಟ್ಟೆನ ಇಲ್ಲೇ. ಸಿಮೆಂಟ್ ಮೇತ್ರ ಸಿಮೆಂಟ್ ಒಂದಿಟ್ಟು ನೋಡಲ್ಲಿ, ಸಿಮೆಂಟ್ ಮೆಂಟ್ ಹಚ್ಚಿ ಆ ಚೀಲನ ತೆಗೀರಮ್ಮ, ಅದನ್ನು ತೆಗೆದು ಆ ಕಡೆ ಸೈಡ್ ಇಟ್ಟು ಆ ಕಡೆನ ಹಚ್ಚಿರಿ ಅದನ್ನು ಮಿರಮ್ನ. ಹ್ಞೂ
ಎತ್ತೆ ಮಕ್ಕಳೇ.
ಅವ ನಾಳೆ ಅರಿಪ ಗಂಡ ಮನೆಗೆ ಹೋಗಕತ್ಲ ಅಂದ್ರೆ ನಾವು ಅಳದ ಬ್ಯಾಡ್ರಿ.
ಯಾಕ?
ಇವರು ಅಳ್ತಾರ, ಓಸ್ರ ಬದಾರಲ್ರಿ ಅವ್ರ ಆಕಿ ಫ್ರೆಂಡ್ಸ್ ರೀ, ಓಸ್ರ ಅವ್ರು ಅಳದ್ರಿ ಎಲ್ಲರೂ ರೀ.
ಹೌದು. ಹ್ಮ್
ಒಂದು ನಿಮಿಷ ಕಾಣಲಿಲ್ಲ ಅಂತಂದ್ರೆ ಎಲ್ಲರೂ ಹುಡ್ಕಾಕ್ ಬರ್ತಾರೆ. ಬೆಳಿಗ್ಗೆ ಬಂದಾಳ್ರಿ ಆಕಿ, ನಪ್ಪಿ ಸರ್ ಮಗಳು ಬಂದಾಳ್ರಿ.
ಹ್ಮ್
ಹ್ಞೂ ದೀದಿ ಆರಿಪ ದೀದಿ ಅಂತ ಅಂದ ಮಕ್ಕಂದ್ರ ಹೋಗಿ ಹೋಕಿ ಅಂತಂದೆ ರೀ, ಹೋದ್ಲು ರೀ.
ಹ್ಮ್
ಇವ್ರು ಬಂದಾರ ಇಲ್ಲಿ ಹಜ್ರತರ ಮಕ್ಕಳ್ರಿ ಅವರು.
ಹ್ಮ್ ದೀದಿ ಅಂತ ಬಂದಾರ.
ಹ್ಞೂ ಹ್ಞೂ ದೀದಿ ದೀದಿ ಅಂತ ಹೇಳಂದ್ರಿ. ನಿಮ್ಮ ದೀದಿನ ಮಕ್ಕಳು ಹೋಗುವ ಅಂತ ಹೇಳಿದಿರಿ.
ಹ್ಮ್ ದೀದಿ ಹೊತ್ತಾಗತ್ತ ಹೇಳಂಗಿಲ್ಲ.
ಹ್ಞೂ ಹೊತ್ತಾಗ ಮಟ್ಟ ಹೇಳಂಗಿಲ್ಲ ಆಕಿ, ಹೋಗ್ರಿ ನೀವು ಅಂತ ಹೇಳಂದ. ಆಕಿ ಕೆಲಸ ಮಾಡಿ ಮಾಡಿ ರಗಡಾಗೈತಿ ಪೇಂಟಿಂದ ಅಂತಂದ್ರಿ.
ಹಾಯ್ ಹಾಯ್ ಬೋಲ್ ನಬಿಲ, ಹಾಯ್ ಬೋಲ್ ಪಟ್ನೆ. I I I hi ಬೋಲ್, ಹಾಯ್ ಬೋಲ್. ಫ್ರೆಂಡ್ಸಿಗೆಲ್ಲ ಹಾಯ್ ಹೇಳ. ಇವಂತ ನಮ್ಮ ಮಾರಿಪ್ಪ ಜೋಡಿನೇ ಇರ್ತಾನ ನೋಡ್ರಿ ಇವ. ಹಾಂ ಹೇಳವಲ್ ನೋಡ್ರಿ. ಅವ್ರ ದಾದಿ ಕಡೆ ಬಿಸಿಡ್ಸ್ಕೊಂಬಂದು ಬಿಸಿಡ್ ತಿನ್ಕೊಂಡ್ ಅಡ್ಡಾಡಕತ್ತಾನ. ಹ್ಞೂ ಟೈಮ್ ಹತ್ತು ಗಂಟೆ ಹಾಕ್ಬಂತ್ರಿ, ಒಂದು ಐದು ನಿಮಿಷ ಕಡಿಮೆ ಐತ್ರಿ ಅಷ್ಟೇ ರೀ. ಇದು ಅಮ್ಮ ಚಹಾ ಕುಡಿದ್ರು ಇದಕ್ಕೆ ಹೋಗೋಣ ಅನ್ನಕತ್ತಾರೆ, ಬ್ಯಾಂಕಿಗೆ ಹೋಗಿ ಬರೋಣ ಅನ್ನಕತ್ತಾರೆ. ಹ್ಞೂನಮ್ಮ ಅಂತಂದು ಹೇಳಿದ್ರಿ. ಅವ್ರದ್ದು ಇದು ತಿಂಗಳ ದುಡ್ಡು ಬರುತ್ತಲ್ರಿ, ಅದು ಬಂದೈತಿ ಅನ್ನೋ ನೋಡ್ಕೊಂಬರೋಣಂತ ಹೋಗಿ ಅಂದ್ರೆ ಹ್ಞೂನಮ್ಮ ಅಂತಂದು ಹೇಳಿ ಕರ್ಕೊಂಡು ಹೋಗಿ ಬರ್ತೀನಿ ರೀ. ಆಕೆ ಆರಿಪಲ್ಲಿ ಹೊರಗೆ ಗುಣ ಹಚ್ ಪೇಂಟ್ ಮಾಡಕತ್ತಾಳ್ರಿ, ಅರ್ಶಿ ಅಡುಗೆ ಮಾಡಕತ್ತಾಳ್ರಿ. ಏನೋ ಇದ್ದದ್ದು ಬಿಸಿ ಮಾಡಕತ್ತಾಳ ಏನಕ್ಕೆ ಅನ್ನ ಸಾರು. ನಿನ್ನೆ ಚಿಕನ್ ಪಲ್ಯ ಅದು ಮಾಡಿದ್ವಲ್ಲ ರೀ, ಒಗ್ಗರಣೆ ಅನ್ನೋದು, ಅದು ಸ್ವಲ್ಪ ಜಾಸ್ತಿ ಏನೋ ಉಳ್ದು ಬಿಟ್ಟೈತ್ರಿ. ಹಾಗಾಗಿ ಅದನ್ನು ಬಿಸಿ ಮಾಡತ್ತಾಳ್ರಿ ಆಕೆ. ಆಮೇಲೆ ಬಿಸಿ ಅದು ಮಾಡ್ತಾರೆ. ಮತ್ತು ನಮ್ಮ ಬಾಬರದು ರಾತ್ರಿ ಅದು ಉಣ್ಣಂಗಿಲ್ಲ ರೀ. ಮತ್ತು ಅಮ್ಮನೂ ಉಂಡ್ರು ಅಂತಾರೆ, ಉಣ್ಲಿಲ್ಲ ಅಂದ್ರೆ ಅವ್ರಿಗೆ ಬಿಸಿದ ಮಾಡಿಬಿಡ್ತೀರಿ. ಚಿಕನ್ ಪಲ್ಯ ಬಿಸಿ ಇಟ್ಟಿಯನಮ್ಮ, ಬಂದ್ ಮಾಡಿಬಿಡು ಸಾಕು. ಚಿಕನ್ ಎಲ್ಲ ಮತ್ತೆ ಇದು ಹಾಕೋ ನೋಡಿ, ಭಾಳ ಕುದ್ಬಿಡ್ತಾವೆ. ಇವಾಗ ನೋಡ್ರಿ ಬ್ಯಾಂಕಿಗೆ ಹೋಗಿ ವಾಪಸ್ ಮನೆಗೆ ಬಂದಿರಿ ನಾವು. ಹ್ಞೂ ಇವ್ರ ಅಕ್ಕ ತಂಗಿ ಇಬ್ಬರು ಬಿಗ್ ಬಾಸ್ ನೋಡಿದ್ರೊಳಗೆ ಬಿಜಿ ಆಗ್ಬಿಟ್ರನ್ವ. ಚಪಾತಿ ಹಿಟ್ಟು ನಾದಿದ್ರೆ ಏಕ
ಇಲ್ಲ.
ಬಂದ್ ಫೋನ್ಯಾಗ ಬಂದಾವ.
ನನಗೇನು ಹೇಳಿ?
ಅರ್ಶಿಯ ಚಪಾತಿ ಹಿಟ್ಟು ನಾದಿದ್ದಿವ?
ಅಲ್ಲಿ ಬಂದಿಲ್ಲ.
ಏ ನಾದೇಳಮ್ಮ, ಮೆತ್ತಗೆ ಹಾಕಿತ್ತು ನಾವು ಇಷ್ಟೊತ್ತಿಗೆ. ಬಿಸಿ ಬಿಸಿ ಚಪಾತಿ ಹಾಕಿದ್ದಿಲ್ಲ ಈಗ. ಆಮೇಲೆ ನೋಡು ಅಂತ ಹೇಳ್ರಿ ಅದನ್ನು.
ಹಾಂ.
ಹ್ಞೂ ಇಲ್ಲಿ ಬಾಕ್ಲ ಮುಂದೆ ಪೇಂಟ್ ಹಚ್ಚಕ್ಕೆ ಸ್ಟಾರ್ಟ್ ಆತ್ರಿ ಈಗ. ಸ್ಟಾರ್ಟ್ ಮಾಡಿದ್ರು ನಮ್ಮ ಮನೆಯವರು. ಇಲ್ಲಿ ಉಳ್ಳಾಗಡ್ಡಿ ಸ್ವಲ್ಪ ಹೆಚ್ಚಾಕತ್ತಾಳ್ರಿ ಬಿಗ್ ಬಾಸ್ ನೋಡ್ಕೊಂತ. ಆಮೇಲೆ ಕಡೆ ಹಾಕಿ ಉಳ್ಳಾಗಡ್ಡಿದು ಸ್ವಲ್ಪ ಸಾರು ಮಾಡಕತ್ತ. ಇಲ್ಲಿ ಚಪಾತಿ ಅದು ರೀ, ಬಿಸಿ ಬಿಸಿ ಚಪಾತಿ. ಕೇಳ್ತೀನಿ ರೀ ಅಮ್ಮಾಗ ಹೆಣ್ಣು ಪಲ್ಯ ತೊಗೊಂತಾರ ಅಥವಾ ಚಾನ ಚಪಾತಿ ಕೊಡ್ಬೇಕು ಕೇಳಿ ಅವ್ರಿಗೆ ಕೊಡ್ತೀನಿ ರೀ. ಹ್ಞೂ ಅದಕ್ಕೊಂದು ಕೋಲ್ ಕಟ್ಟ್ಯಾರ ಅವ್ರು, ಮತ್ತೆ ಸಿಗ್ಬೇಕಲ್ರಿ, ಇಲ್ಲ ತಂದು ದೊಡ್ಡ ಮಿಚ್ಚಿನ್ಕಿ ಬೇಕಾಗತ್ತೆ ರೀ. ಆತನ್ರಿ ಈಗ ಅದು ಆಕಳ್ದ ಆತಂದ್ರೆ ಮುಗಿತನ. ಬಿಸಿ ಬಿಸಿ ಚಪಾತಿ ಮಾಡಿ ಪಲ್ಯ ಬಿಸಿ ಮಾಡಿ ಅನ್ನ ಬಿಸಿ ಮಾಡಿ ಊಟ ಕೊಟ್ಟಿವ್ರಿ. ಉಣಾಕತ್ತಾರೆ ನಾಷ್ಟ ರೀ ಈಗ ಇವತ್ತಿನ ನಮ್ದು ಚಪಾತಿದು. ನೀನು ಮಾಡ್ಬಮ್ಮ. ಹ್ಞೂ ಹ್ಞೂ ಇದು ನಂದ್ರಿ ನಾಷ್ಟ ಮಾತ್ರಿ.
ಮಾಡ್ತೇನೆ.
ಈಗ ಇದು ಹಿತ್ಲ ಒಂದು ಹಚ್ಬೇಕಲ್ರಿ ಪೇಂಟ್. ಹಾಂ ಹೋಗಿ ಬರ್ರಿ ಮತ್ತೆ ಆದ್ನವ್ರು ಹೋಗಿರ ಅರ್ಶಿನ ಕರ್ಕೊಂಡ್ರಿನ ನಾಳೆ ಬರ್ತಾವ ನೋಡ್ರಿ ಬಾಂಡೆ ಅವು ತಿಕ್ಕಾವಿದ್ವಿ ರೀ. ಈಗ ಆಕಿ ಹೊಂಟ್ಲ್ರಿ ಆಕಿ. ನಿಮ್ಮ ಪಾಲಿ ನೋಡ್ಬೇಕ್ರಿ, ಏನ್ರ ಮಾಡ್ಕೊರಿ. ಈಗ ಇವನ್ನ ಇವೆಲ್ಲ ಹೊರಗೆ ತೊಗೋಬೇಕ್ರಿ, ಇವೆಲ್ಲ ಕೊಡ ಗಿಡ ಎಲ್ಲ. ಹ್ಞೂ ಇವಾಗ ನೋಡ್ರಿ ಹಿತ್ಲನ ಪೇಂಟ್ ಮುಳುಗೀತ್ರಿಪ್ಪ ನಮ್ದು. ಹ್ಞೂ ಇಲ್ಲಿದಂತ ಯಪ್ಪ ನೋಡಂಗಿಲ್ರಿ ಸಾಮಾನು ರೀ ಇಲ್ಲಂತ. ಇವೆಲ್ಲ ತೆಗಿಬೇಕು ನೋಡ್ರಿ. ಹೌದ್ರಿ, ನೀವು ಹೇಳ್ತೀರಾ ಒಂದು ಕಡೆ ಇಟ್ಟುಬಿಟ್ರು ಅಷ್ಟು ಸಾಮಾನು ತೊಗೊಂಡೋಗಿ ಅಂತ. ಮನಿಯಾರ ಮೊದ್ಲ ಫುಲ್ ಅದ್ರ ನಮ್ಮ ಮನಿದು. ಕರೆಂಟ್ ಹಚ್ಚಂಬಂದ
ಹ್ಞೂ.
ಎಲ್ಲ ತೆಗಿಬೇಕ್ರಿ ಈಗ. ಆರಿಪಂದು ನಂದು ಕೆಲಸ ಏನಪ್ಪ ಅಂದ್ರೆ ಈಗೆಲ್ಲ ಇಲ್ಲಿ ಸಾಮಾನು ತೆಗಿಯೋದು ಈಗ ಇವನ್ನ.
ಎರಡೂವರೆ ಮಟ.
ಎರಡೂವರೆ ಮಟ ಆಕಿ ಓದಾಕ ಹೋಗಾಡ್ರಿ, ಮತ್ತು ಮಂಜಲಿಸ್ ಓದಾಕ್ರಿ. ಗ್ಯಾರಿ ಮಂಜಲಿಸ್ ಹಚ್ಚಾರಲ್ರಿ ಈಗ ನೋಡ್ರಿ. ಸೇಮ್ ಕಲರ್ ಮಾಡಿಬಿಟ್ರನ್ ಈಗ.
ಹ್ಞೂ ಆರಿಫ ಇದು ಐಸ್ ಪಾರ್ಟಿ ಮಾಡಕತ್ತಾಳ್ರಿ.
ಬಿಸಿಲೊಳಗ.
ಆಕಿ ಫ್ರೆಂಡ್ಸಿಗೆ ಕಳಿಸಿಲ್ಲ ತರ್ಸಾಕ. ಅಯ್ಯ ಫ್ರೆಂಡ್ಸ ಮೊದ್ಲು ತಿನ್ನಕತ್ತಾಳಲ್ಲ. ಹಬ್ಬಗೊಂದು ಕೊಡು, ಬಿಸಿಲೈತಿ ಅದಕ್ಕೆ ತರಿಸಿದೇನ.
ಹ್ಮ್
ಚಲೋ ಬಿಡುವ. ಇವನ್ ಕೌದಿ ಮಾಡಿಸ್ಬರೋ ಮೊದಲ ಎಲ್ಲ ನೀವು ಅಪ್ಪರ್ ಪೇಂಟ್ ಮಾಡಾಕತ್ರಲ್ಲ, ಕೌಂದಿ ಎಲ್ಲ ಒಗದು ಹಾಕಿದ್ದು ಮೊನ್ನೆ. ಮ್ಯಾಗಿನ ಪೇಂಟ್ ಮಾಡಿದೆಲ್ಲ ಮುಗೀತ್ರಿ. ಅವೆಲ್ಲ ತೊಯ್ಡ್ಬೇಕ್ರಿ. ಏ ಬಕೆಟ್ ಒಂದು ತೊಳಿರಿ ಇನ್ನು ಸ್ವಚ್ಛಗೆ ತಗೋರಿ, ಅದನ್ನ ಬಕೆಟ್ ಒಂದು ಮುಂದ್ಕತ್ತಾರೆ.
ಹ್ಞೂ ಬಕೆಟ್ ತೊಳೆಯೋದು,
ನಾನು ಬಾಂಡೆ ಇದು ಮಾಡ್ತೀನಿ ರೀ, ತಿಕ್ತೀನಿ ರೀ. ಹಾಂ ತೊಳಿರಿ ಒಂದು ಬಕೆಟ್ ರೀ.
ಬಕೆಟ್ ತೊಳಿಬೇಕಾ?
ಈಗ ನಳ ಬರತ್ತಿ, ನೀರು ತುಂಬಿಡಕ್ಕೆ ಬರತ್ತಿ ನೋಡ್ರಿ. ಈಗ ಅಲ್ಲಿ ಸಣ್ಣ ಬರತೈತಿ,
ಆ ನೀರು ಇಡ್ಬೇಕ್ರಿ ಅದನ್ನ ಹಾಕಿ ಒಂದು ಹೇಗೆ.
ಅದು ನೀವು ತೊಳಿರಿ ಹೋಕೈತ್ರಿ ಅದು.
ಕೆಲವೊಂದು ದೇವ್ ಕೈ ಕಾಲು ಬಂದ್ವು ಸಿಗಲ್ಲ ಇಲ್ಲಿ.
ಇಲ್ಲಿ ಬಾಂಡೆ ತಿಕ್ಕಿದೆ, ಆಮ್ಯಾಗಡೆ ಹಂಡ್ರೆಡ್ ಹಾಕಿ ತಿಕ್ಬೇಕ್ರಿ. ಅಮ್ಮ ಬಂದ್ರಿ ತಾಜ್ನರ್ಗೆ ಹೋಗೋದ್ರು ತೋರ್ಸ್ಕೊಂಬಂದ್ರ ನಮ್ಮ ಮತ್ತೆ ರೀ.
ದವಾಖಾನಿಗೆ ತೋರಿಸ್ಕೊಂಬನ್ನಿ, ಎರಡು ಇಂಜೆಕ್ಷನ್ ಮಾಡಿದ್ರು.
ಹಾಂ ಚಲೋ ಆಯ್ತು ಬಿಡ್ರಿಪ್ಪ, ತೋರ್ಸ್ಕೊಂಬಂದಮ್ಮ. ಮತ್ತಿಲ್ಲ ತಂಗೆ ಗದ್ಲಿರ್ತದ. ಇವತ್ತು ನಿಮ್ಮ ಪುಣ್ಯರ ಹೆಂಗೆ ಗದ್ಲಿಲ್ಲದ್ದು.
ಹ್ಞೂ, ಗದ್ಲು ಇದ್ದಿದ್ದಿಲ್ವ ಯವ್ವ, ಕುಂತಿದ್ರು.
ಅವ್ರೇನು ಮಾಡಿದ್ರ ಅಪ್ಪಾರ ಕುಂತಿದ್ರಿ.
ಹ್ಞೂ, ಎರಡು
ಹಾಂ ಈ ಗುಳಿಗೆ ತೊಗೊಬರ್ತಾಡ್ರಿ, ಊಟಕ್ಕೆ ತೊಗೊಂಬರ್ತೀವಿ. ಊಟ ಮಾಡಿ ಚಹಾ ಬಿಸಿ ಇಟ್ಟಿನಿ ರೀ. ಚಾನ ಚಪಾತಿ ತಿಂದು ಗುಳಿಗೆ ತೊಗೊಂತೀನಿ ರೀ.
ಎರಡು ಗುಳ್ಗೆ ಬರ್ದಿದ್ರು ಅವರು.
ಹಾಂ ರೀ, ಹಾಂ ಹಾಕಿಡ್ರಿ ಹಾಕಿಡ್ರಿ.
ಇದ್ರಾಗ ಇಡ್ಲಿ ಬ್ಯಾವನ್ನ
ಇಲ್ಲಿ ಸ್ವಲ್ಪ ಚಹಾ ಹಾಕಿಟ್ಟೀನಿ ರೀ ನಾನು. ಅನ್ನ ಹಾಕಿ ಕೊಡ್ತೀನಿ ರೀ ಅವ್ರು. ಮೊದಲು ಅನ್ನ ಹಾಕಿ ಆಮೇಲೆ ಕಡೆ ಚಹಾ ಕೊಡ್ತೀನಿ. ಇಲ್ಲಿ ಹಂಡೆ ಟಿಕ್ ತಿಕ್ಕಾಕ ಉಪ್ಪು, ಆಮೇಲೆ ಕಡೆ ಇದು ಹುಣಸೆ ಹಣ್ಣು ರೀ. ಮತ್ತು ನಾನು ಸ್ವಲ್ಪ ಚಹಾ ಹಾಕೊಂಡಿರ್ಲಿ. ಅಮ್ಮ ನನ್ನ ಉಂಡ್ರು, ಚಾನ ಚಪಾತಿ ಕೊಟ್ರಿ. ಚಹಾ ತೊಗೊಂಬರ್ರಿ ಅನ್ಮೇಲೆ ಸ್ವಲ್ಪ ಸಾಕ್ರಿ.
ಒಲಿವ ಸಾಕು ಅನ್ನ ಉಣ್ಣೆ.
ಅನ್ನ ಉಂಡ್ರೆ. ಈಗ ಅರಿಪ ನೀರು ತುಂಬಾಕತ್ತಾಡ್ರಿ ಒಳಗೆ. ಆಕೆ ನೀರು ತುಂಬ್ಕೊಂಡು ಬರ್ತಾ ಅರ್ಶಿ ಅಡುಗೆ ಮಾಡ್ತೀನಿ ಅಂದ್ಲು. ನಾನು ಅಡುಗೆ ಮಾಡ್ತೀನಿ, ಆ ಕಡೆ ಈ ಕಡೆ ಆಪಾಗ ನೀರು ತುಂಬರ್ನ ಅಂತಂದು ಹ್ಞೂ ಅಂದರಿಕಿ. ಅಂದ್ರೆ ಹಾಸಿಗೆ ಒಗಿಬೇಕ್ರಿ ಮತ್ತು ನಾವು ಇದೆಲ್ಲ ಪಟ ಪಟ ಕೆಲಸ ಮುಗಿಸ್ಕೊಂಡು ಹಾಸಿಗೆ ಅದವ್ರು ನಮ್ಮ ಮುಗಿದ್ನಿಲ್ಲ, ಅವಿಷ್ಟು ಹಾಸಿಗೆ ಒಗೆದು ಹಾಕಿಬಿಟ್ರೆ ಕೆಲಸ ಎಲ್ಲ ಫಿನಿಶಿಂಗ್ ಆಗತ್ತೆ ರೀ. ಪೇಂಟ್ ಅಂತ ಎಲ್ಲ ಮುಗೀತ್ರಿ ಪೇಂಟ್ ಕೆಲಸ ರೀ. ಹಾಸಿಗೆ ಒಂದಿಷ್ಟು ಅದ ಒಂದೊಂದಿಷ್ಟು ಮಾಡಿಬಿಟ್ರೆ ಮುಗೀತು. ಇವಾಗ ದೇವ್ರಿಗೆಲ್ಲ ದೀಪ ಹಚ್ಚಿದೆ ರೀ ನಾನು. ಆಮೇಲೆ ಕಡೆ ಸ್ವಲ್ಪ ಕುರಾನ್ ಓದ್ತೀನಿ ರೀ. ಇಲ್ಲಿ ಅರ್ಶಿಯ ಬದ್ನಿಕಾಯಿ ಹೆಚ್ಚಿಟ್ಕೊಂಡ ಆಮೇಲೆ ಕಡೆ ಉಳ್ಳಾಗಡ್ಡಿ ಟೊಮೆಟೊ ಹೆಚ್ಚಾಕತ್ತ. ನೀವು ಒಂದು ಎರಡು ಚಲೋ ಇದೊಂದು ಹೆಚ್ಚು ಬಿಡಮ್ಮ. ಹಾಂ ನೋಡಿ ಚಲೋ ಇದ್ರೆ ಹಾಕ ಚಲೋ ಇರೋದು ಬಿಡತ್ತ ಹೋಗ್ರಿ.
ಕೆಟ್ಟವ್ರೆಲ್ಲ.
ಸ್ವಲ್ಪ ಗುರ ಪುಡಿ ಆಮೇಲೆ ಕಡೆ ಒಣ ಕೊಬ್ಬರಿ ಐತೆ ಅಲ್ಲಿ, ಅದನ್ನು ಹಾಕಿ ಮಾಡ. ಹಾಂ ನೋಡ್ರಿಪ್ಪ ನಮ್ಮ ಹೆಸ್ರು ಬಂದ್ರಿ.
ಟೈಲ್ಸ್ ಹಾಕ್ಸಿದ್ಬಿಟ್ರಲ್ಲ, ಯಾಕೋ ಟೈಲ್ಸ್ ನಿಮ್ಮ ಉಬ್ಬು ತಗ್ಗು ಅದಾವಲ್ಲ, ಮಸ್ತ್ ಆಗೈತೆ ನೋಡಿ ಇದು.
ಹ್ಞೂ ಟೈಲ್ಸ್ ಹಾಕಿಸ್ಬಿಟ್ಟು ನೋಡಿ ಇಲ್ಲಿ. ಚಂದ ಐತಲ್ಲ, ಹ್ಞೂ ಲುಕ್ ಚಂದ ಕಾಣಿಸ್ತಾ ಐತ್ವಾ.
ಹ್ಮ್, ಭಾರಿ ಕಾಣಿಸತೈತಿ.
ಹ್ಞೂ
ಹಿಂಗ ಸಮುದ್ರ ಏನೊಳಗೆ ಕುಂತಂಗ ಆಗತೈತಿ.
ಆಗಕ್ಕಾಯ್ತೇನ? ಹಾಂ ಹಾಂ.
ಕಲ್ಲು ಬಲ್ಲು ಯಾವ್ದು ಮಸ್ತ್ ಆಗೈತ್ರಿ ಸ್ಟ್ಯಾಂಡ್.
ಮತ್ತಿದು ಸ್ಟ್ಯಾಂಡ್ ಸ್ಟ್ಯಾಂಡ್ ಚೆನ್ನಾಗೈತೆ.
ಇದು ಇದೇನು?
ಯಾವುದು ಅದು ಏನೈತೆ ನಮ್ಮ ಒಟ್ಟು ಹಂಗೆ ಸೈಡಿಗೆ ಬಂದ ನೋಡು.
ಏ ಇಲ್ಲ ಲೇವ, ಕಾಜಿನ ಗ್ಲಾಸ್ ಏನೋ ಇಡೋದಿದಾವ ಇವು.
ಹಾಂ ಹೌದನ, ಅದಕ್ಕೆ ಹಾಕೋದನ?
ಹಾ, ಅಲ್ಲಿ ಗ್ಲಾಸ್ ಇರ್ತಾವಲ್ಲ, ಕಾಜಿನ ಗ್ಲಾಸ್.
ಹಾಂ ಹಂಗೆ ಹಾಕವಿರ್ತಾವ ನಾವು.
ಬೇಡ.
ಓ ಹೋ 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 ಹೋ,
ಚಲೋ ದಿವ್ಸ ಐತೆ ಅನ್ನೋದು ನೋಡ್ರಿ.
ಹಂಗೆ ಹಾಕವ ನಮ್ಮವು.
ಕಾಜಿನ ಗ್ಲಾಸ್.
ನಾ ಕಾಜಿನ ಗ್ಲಾಸ್ ಇದ್ವಲ್ಲಿ ಮ್ಯಾಲೆ ಇಟ್ಟಿದ್ರು ಹುಡುಗರು, ಅಲ್ಲಿಟ್ಟಿನಿ ತೆಗೆದು.
ಏ, ಇನ್ ಹಾಕೋರಿ ಇವು.
ಹಾಂ ಹಾಂ ಆಯ್ತಲ್ಲ.
ಚಲೋ ಐತ್ ನೋಡು, ಐತಿ. ಇಲ್ಲಿ ಇಲ್ಲ ಆರ, ಅಲ್ಲಿ ಮೂರ, ಇಲ್ಲಿ ಮೂರ, ಆರು ಇರ್ತಾವಲ್ಲ ಕಾಜಿನ ಗ್ಲಾಸ್.
ಹ್ಞೂ ಅಲ್ಲಿ ಮೂರು ಹಾಕಿಬಿಡ್ದನ. ಹಾಂ ಹಾಂ
ಸಲಾಮಲೈಕುಮ್.
ಅಸ್ಲಾಂ.
ಚೆನ್ನಾಗೈತಿಲ್ಲ ಒಟ್ಟು?
ಹಾ, ಮಸ್ತ್ ಐತ್ರಿ.
ಹಾಂ ಹ್ಞೂ ನಾ ಆರಿಫ್ ಹಚ್ಚಿಲ್ಲ ಒಂದು ವಾಲ್ ಪೇಪರ್ ಹಿಂದೆ
ಐತೆ ಅವತ್ತ ಅಂದ್ರ
ಹ್ಮ್ ಇಲ್ಲ, ಮಸ್ತ್ ಆಗೈತಿ ವಾಲ್ ಪೇಪರ್ ಭಾರಿ ಆಗೈತಿ.
ವಾಲ್ ಪೇಪರ. ಹ್ಞೂ ನಾವು ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತಂದು ನಮ್ಮ ಫ್ರೆಂಡ್ಸ್ ಎಲ್ಲ ಕಮೆಂಟ್ ಮಾಡಿ ಹೇಳ್ಯಾರ.
ಇಲ್ಲ, ನಿಮ್ ಹೊಸ ಮನಿ ಲುಕ್ ನೋಡಿದ್ವಿ ನಾವು.
ನೋಡಿದ್ರಿ ವಿಡಿಯೋದಾಗ ನೋಡಿದ್ರನ?
ನೋಡಿದೆ ವಿಡಿಯೋ ಒಳಗ. ಹೊಸ ಮನಿಗ್ ಹೊಂಟೇವ ಅಂದ್ಕೊಳ್ಳೆ ನಾನ್ ಗಾಬ್ರಿನ ಆಗೇನಿ, ಯಾವ ಹೊಸ ಮನಿಗ್ ಹೊಂಟ್ರೋ ಮರ ಇವ್ರ ಅಂತೇಳಿ.
ಹಾಂ ಹಾಂ ನಮ್ಮ ಚಾಚಿ ಎಲ್ಲಿ ಹೊಂಟ್ಲ ಅಂತಂದೇಳಿ ಅಂದ.
ಈ ಮನಿ ಹೊಸಾದ್ ಮಾಡತ್ತಾರ ಅಂತೇಳಿ.
ಮತ್ತೆ ಏನು ಮಾಡೋಕೆ ನೀವು ಬರ್ರಿ ಅಂತ ಹೇಳಿ ಬರಂಗಿಲ್ಲ ಇಲ್ಲ, ಅದಕ್ಕೆ ನಾನು ಹೊಂಟಿದ್ನಿ.
ಅಪ್ರೂಪ ಆಗ್ಯಾಳ ಈಗ ನಸರಾಪ, ಅಪರೂಪ ಆಗ್ಯಾಳ ಮಮ್ಮಿ.
ಮತ್ತೆ ಹೇಳಿದೆ ನೀನು ಬ್ಯಾಡವ ಹಂಗೆ ಮಾಡಿ ಅಂತಂದು ಹೇಳಿದೆಲ್ಲ, ನಿನ್ನ ಮಾತಿ ಬೆಲೆ ಕೊಟ್ಟೆ ನಾನು.
ಬಂದೇ ಇಲ್ಲಲ್ಲ, ಅಪರೂಪ ಆಗ್ತದೆ. ಯಾಕ?
ಹೇಳಿದೆಲ್ಲ ನೀನು, ಏ ಎಲ್ಲಿ ಹೋಗ್ಕಿವಾ ತಣ ಕುಂದ್ರ ಅಂತ ಹೇಳಿಲ್ಲ ವಿಡಿಯೋ ನೋಡಿ.
ಇಲ್ಲ, ಮನಿನೂ ಮಸ್ತ್ ಆಗೈತಿ.
ಹಾಂ, ಎಲ್ಲಿ ಬಂತಮ್ಮ ನಿಮ್ಮದು ಮನಿಮ್ಮ?
ನಮ್ದು ಈಗ ಅದನ್ನ ಮಾತಾಡಕ್ ಬಂದೀವಿ,
ಹೌದಾ, ಓಪ್ನಿಂಗ್ ಇದ್ದಾನೆ ಈಗ? ಹ್ಞೂ, ಚಲೋ ಆಯ್ತು ಬಿಡುವ.
ಮಾತಾಡಕ್ ಬಂದೀವಿ ಕೈ ಯಾವಾಗ ಮಾಡೋದು ಅಂತೇಳಿ.
ಬರ ಬರ ಇಡ್ರಿ, ಫಂಕ್ಷನ್ ಭಾಳ ದಿನ ಆತು ಫಂಕ್ಷನ್ ಮಾಡಿಲ್ಲ.
ನಮ್ಮ ಮನ್ಯಾಗ ಫಂಕ್ಷನ್ ಭಾಳ ದಿನ ಇರ್ಬಾರ್ದು, ಏ ಇರ್ಬಾರ್ದಲ್ಲ, ಭಾಳ ದಿನ ಭಾಳ ಮುಂದೆ ಹೋಗ್ಬಾರ್ದು.
ಫಂಕ್ಷನ್ ಹ್ಞೂ ಒಟ್ಟು ಹೋಗ್ಬಾರ್ದು. ಹ್ಞೂ, ಭಾಳ ಮುಂದೆ. ಹಾಂ, ಜಲ್ದಿ ಇಟ್ಬಿಡ್ರಿ. ಅವ್ರಾಗ ಕೇಳಿದ್ಮೇಲೆ ಈಗ ಯಾಕೆ ಬಿಡ್ತಾಳ್ರಿ. ಹಾಕ್ಯಾಬಿಟ್ಟು ನೋಡ್ರಿ ಕಾಜಿನ ಗ್ಲಾಸ್. ಹೌದು ನೋಡ್ರಿಪ್ಪ, ಹಂಗೆ ಇಡವ ನಾವು ಅಲ್ಲ.
ಬೀಳಂಗಿಲ್ಲ ನೋಡ್ದ.
ಹಾಂ, ಬೀಳಲ್ಲ ಬೀಳಲ್ಲ ಬಿಡಲ್ಲ. ಮತ್ತು ನೀನು ಬೀಳಿಸ್ಗೀಸಿ ಅಂತ ನನ್ನ ಹೊಟ್ಟೆ ಮೇಲೆ ಹತ್ತೀಗ. ಚಾ ತಂದು ನೋಡ್ದು ಹಾಕಿ ಕೊಡು ಬೇಜಾನರಿಗೆ ಆಪಾಗ.
ಹ್ಮ್ ಹ್ಮ್
ಹ್ಞೂ
डालने से पहले से डाले कर बोल के
ಮಮ್ಮಿ,
ಕೊಟ್ಟ್ಯಾರಿಪ್ಪ ಚಾ ಕೊಟ್ಟೆ?
छे करे
ನಾನು ಗೈಕೈತೋ ಬರ್ತೀನಿ ಇಲ್ಲಿ ತುಂಬ್ತೇನೆ.
ಇಲ್ಲಿ ತುಂಬ್ತೀಯಾ? ಹ್ಞೂ, ತೊಗೊಂಬಂದ್ಬಿಡಕ್ಕಿಲ್ಲ ಪೈಪ.
ಕುಂತಾರ ಅವ್ರು ನಡಕ್ ನಡಕ್.
वो बाहर का ये है तो चौक को, हाँ, बाहर गेट के पास है चौक को ये है तो लाइटा का वो लाइटा
ಕುಂತಾರನ ಚಾಚನ ಅದೇನ ಕುಂತಾರನ ಅಲ್ಲೇ ಕಾಲು ಕಾಲಾಗ. ಹಾಂ, ಇರಲಿ ಬಿಡು. ಸ್ವಲ್ಪ ಎದ್ದಿನ ಮತ್ತೆ ತೊಗೊಂಬರಂತೆ. ಮತ್ತೆ ಏನು ಮಾಡ್ತಿದ್ದಿ? ರಗಡ್ ರಗಡಕೈತಲ್ಲ ಕುತ್ಕೊಂಡ್ ನಿಂತ್ಕೊಂಡ್ ತುಂಬೋದ್ರೊಳಗೆ ಅಂದ್ರೆ.
ಹ್ಞೂ, ಬರ ಬಿಡು.
उन्होंने सारे कॉलेज कट करे।
ಹ್ಞೂ, ಇವಾಗ ನಾನು ಬಟ್ಟೆ ಎಲ್ಲ ತೊಗೊಂಬಂದೀನಿ ರೀ, ಒಗಿಬೇಕು ಅಂತ ಹೇಳಂತ. ಆಮೇಲೆ ಕಡೆ ಇವನ್ ತೊಳಿಬೇಕ್ರಿ ಅವನ್ನ ಬಾಗಿಲು ಪರ್ದೆ ಅವನ್ನೆಲ್ಲ. ನಮ್ಮ ನಸ್ರಿನಾರು ಬಂದಿದ್ರಲ್ರಿ, ಹಾಗಾಗಿ ಮತ್ತು ಅವ್ರನ್ನ ಒಳಗೆ ಕುಂದ್ರಿಸಿ ನಾನು ತೊಳ್ಯಕ್ಕೆ ಹತ್ಕೊತಾನ ಚಲೋ ಆಗಲ್ಲ ಅಂತ ಆಕೆ ಜೋಡಿನ ಸುಮ್ಮನೆ ಅಡ್ಯಾಡಕತ್ತೀನಿ ರೀ ನಾನು ಮಾತಾಡ್ಕೋಂತ. ನಾನು ಬಟ್ಟೆ ತೊಳೆವಾದ್ರಿ. ಇನ್ನೊಂದು ಎಡಿದ್ದು ಹೋಗೋದು ಬಂದೆ ಅವನು. ಆಮೇಲೆ ಕಡೆ ನೋಡ್ರಿ ಪೇಂಟ್ ಹಚ್ಚಾರ ನಮ್ಮ ನೀರು ಚಾಕ್ಲೇಟಿ. ಏನು ಅನ್ನಕತ್ತೀರಿ ಮೇಡಮ್ ಅವರ? ಆಡತ್ತಿಡ
ಏನಿಲ್ಲ ಮಮ್ಮಿ.
ವಾಲ್ ಪೇಪರ್ಗೆ ಅನ್ನಕತ್ತೀನಿ ನೀನು? ಅದು ಇದು ಸವ ಇಲ್ಲಲ್ಲಮ್ಮ, ಹಚ್ಚಕಂದ್ರೆ ಕರೆಕ್ಟ್ ಐತದ ಗಾಡಿ. ಈ ಕಡೆದು ಸ್ವಲ್ಪ ಉಬ್ ಇದಾದಂಗೆ ಆಗೈತಲ್ಲ ಅದು. ನಿಮ್ಮಮ್ಮ ಎಲ್ಲಿ ಹೋದ್ರ?
ಉಡಿಲೇಪ
ನಿಮ್ಮಮ್ಮ ಎಲ್ಲ ನಾಪತ್ತಿನ ಆಗ್ಯಾರಲ್ಲ?
ಅದಾರ ಮಮ್ಮಿ, ಅದಾರ.
ಅದಾರನ ನೋಡೋಣ ಮಾತಿರೋದ ಪೇಪರ್ ಗೀಪರ್ ಏನಾರು ಕೊಡಕ್ಕೆ ಬರೈತವ ಬೇಡ ಅಂದೇನ?
ಗಾಬರಿ ಆಗಕ್ ಹೋಗ್ ಗಾಬರಿ ಆಗಕ್ ಹೋಗ್ಬೇಡ ತಡಿ, ಬರಾತ.
ಬರಕತ್ತಾರ. ಬಂದ್ರು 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 ಬಂದ್ರು.
ಆಕಿ ಮುಂಗೆ ಪಕಡ್ છોಡ.
ಬೈತಾ ಇದ್ದಾರೆ.
ಹ್ಞೂ,
ಅಯ್ಯ ಅಯ್ಯ ಹೋಯ್ತಾನೆ.
ಅಯ್ಯ ಏ ಏ ಏ ಒಬ್ಬೇತೇನ್ರಿ
ಸುಮ್ಮನೆ ಕುಂದ್ರಿಪ್ಪ.
ಕಣ್ಣ ಕಣ್ಣ.
ಹಾಗೆ ತಗೊಳ್
ಹಾಂ, ಆಕಿಗಾರ ತೋರಿಸ್ರಿ.
ಅಮ್ಮ
ಈ ಕಡೆ ಹಚ್ಚಾಕತ್ತೀರೇನ್ರಿ ಮತ್ತೀಗ?
ಹಾಂ ಮ್ಯಾಕ್ ಕರ್ಕೊಂಡ್ರಿ ಬಣ್ಣ ಹಚ್ಚನ ಅವ್ರಿಗೆ ಬೇಗರಿ ಬಣ್ಣ ಹಚ್ಚ.
ಏನಾಕತ್ತೀರ ಅಪ್ಪರಿಗೆ? ಬೀಗರಿಗೆ? ಅಯ್ಯೋ ಯಾಪ ಬೀಗರಿ ಬಣ್ಣ ಹಚ್ಚದಂತ್ರಿ ಈಗ.
ಹಾ ಬೀಗ್ರ ಬನ್ನ ಹಚ್ಚದಂತ್ರ ಬ್ಯಾಡ್ರಿಪ್ಪ ನಿಮ್ ಬನ್ನ.
ಹಾಂ ತಡ್ರಿ, ಸುಲ್ತಾನ್ ಅಂಗಡಿ ಹೋಗ್ಯಾನ ಅವನು ಬಂದು ಬರ್ಲ್ರಿ.
ಹಾ
ಹ್ಞೂ ಸುಲ್ತಾನ ಬಂದು ಬರ್ಲಿ, ಬಣ್ಣ ಹಚ್ಚ್ರಿ ಬಣ್ಣ ಹಚ್ಚ್ರಿ ಅಂತಂದು ಸುಣ್ಣ ಬಳೀರಿ ಸುಣ್ಣ ಬಳೀರಿ ಅಂತ ಐತಿಲ್ಲ ಒಂದು ಇದ್ರೊಳಗೆ. ಪಾನಿ ದೀಕ್ಯಮ್ಮ. ಹ್ಞೂ ಮನಿ ನೋಡಿ ಬರ್ರಿ, ನಮ್ದು ಕಿಚನ್ ರೂಮ್ ನೋಡಿ ಬರ್ರಿ ಅಪ್ಪ.
ಅಯ್ಯ ಮಸ್ತ್ ಮಾಡ್ರಲ್ರಿ, ಮಸ್ತಾಗೈತಿ, ಮಸ್ತ್ ಐತಿ ನೋಡ್ರಿ, ಚೆನ್ನಾಗೈತಿ ನೋಡ್ರಿ.
ಹಾಂ ಚೆನ್ನಾಗೈತಲ್ರಿ ನೋಡಪ್ಪ, ಅದಿಲ್ರಿ.
ಇದ್ಯಾಕೆ ಕಟ್ ಕಟ್ ಮಾಡಚ್ಚಿರಿ ಈಗ?
ಮತ್ತು ಅದು ಬರಲಿಲ್ಲಪ್ಪ, ಅಷ್ಟು ಕಟ್ ಕಟ್ ಮಾಡಿ ಹಚ್ಬೇಕ್ರಿ ಅದು ಇದ್ದದ್ದು ಹಂಗಿತ್ರಿ ಅದು.
ಹಾಕ್ರಿ ಯಾರ್ರಿ
ಆರಿ ಪರಿಬಣ ಹಾಕಕ್ಕೆ ಹೋಗಿ ಎಡಲ್ ಬೇಕು ನೋಡಕತ್ತಾಳ್ರಿ ನಿಮ್ಮನ್ನ.
ಇಲ್ಲ
ಇವ್ರು ಹಿಂಗ ನೋಡ್ರಿ ಅವ್ರ ಮಾತ್ರಿ. ಆರಿಫ ಹಚ್ಚೋಡ್ರಿ ಹೇಳ್ರಿ ನನಗೇನಾಗದ ಹಳಬ್ ದುಡುಪ
ಹಳದ್ ದುಡಪ್ಪ. ಹಾ नहीं यार नीचे आ जाएगा, नीचे नहीं लगाए
ಅಷ್ಟಮ ಆಯ್ತಪ್ಪ ಅದು. ಅದನ್ನ ಕೆಳಗಿರ್ಲ ನಡೀತು ಬಿಡ್ರಿ, ಮ್ಯಾಗಿಂದ ಅಷ್ಟು ನೋಡಂತ ಹೇಳ್ತ ನೀವು.
ವೈಟಾ
ಅಲ್ಲಿ ಬರೀ ಇಲ್ಲದ ಎಲ್ಲಿಲ್ಲ ಅಲ್ಲಿ ನೋಡಕ್ ಹೋಗ್ರಿ ನೀವು.
ಇಲ್ಲ ಚಲೋ ಆಗೈತೆ ಚಂದ ಆಗೈತ್ರಿ, ಚಂದ ಆಗೈತಿ.
ಹಾಂ ಇದ್ದಲ್ಲಿ ನೋಡಕ್ ಹೋಗ್ಬೇಡ್ರಿ. ಹಾಂ ಚೆನ್ನಾಗೈತದಿಲ್ರಿ.
ಹಾ ಅದ್ರದ್ದು ಪೇಪರ್ ಸರಿ ಇಲ್ಲ ಅಂತೆ ನಾನು.
ಹ್ಞೂ ಹ್ಞೂ ಎರಡು ಬಿಸ್ಕಿಟ್ ಜಾಸ್ತಿ ರೀ ನಿಮ್ಗೆ.
ಸುಮನರ್ದು ಚಲೋ ಐತಿ.
ಅವ್ರು ಇವ್ರು ಕಪ್ಪು ಏನು ಗತಿ ಅದಾವಲ್ರಿ ಅವರು.
ಹಾ ಅಂತ ಬಂದವ.
ಹಾಂ ನಮ್ದು ಇದು ಅಲ್ಲ ಅಪ್ಪ, ಇದು ಮಣ್ಣಿನ ಗಾಡಿ ರೀ. ಇವು ಎಲ್ಲಿ ಬೇಕಲ್ಲೇ ಉಬ್ ಉಬ್ದಂಗೆ ಆಗೈತ್ರಿ ಅದು. ಮತ್ತಿನ್ನು ಹಾಗಾಗಿ ನಾವು ಏನು ಮಾಡಿದ್ವಿ ಹಚ್ಚಿದ್ವಿ.
ಹೌದು, ಹಳೇ ಮನೆ ರೀಪ ಇದು, ನಮ್ಮ ದಾದಾರ ಅಪ್ಪನ ಮನೆ ರೀ ಇದು.
ಹ್ಞೂ <laughs> ಮತ್ತೆ ರೀ ಹೊಳ್ಳಿ ಮತ್ತೆ ಸ್ಟ್ಯಾ ಹ್ಞೂ ಇದು ಸ್ಟ್ಯಾಂಡ್ ತೊಗೊಂಬಂದ್ವಪ್ಪ.
ಮತ್ತ ಚಲೋ ಆಗೈತೆ ನೋಡಿ ಇದೆಲ್ಲ ಸ್ಟ್ಯಾಂಡ್ ಗಿಂಡ್ ಚಲೋ ಆತ್ ಬಿಡ್ರಿ.
ಅದು ಮದ್ದಿದ್ದು ಸ್ವಲ್ಪ ಜ ಜಂಗನ್ ಹಿಡುತ್ತೆ ಮತ್ತು ಒಂದು ಮುರಿದಿತ್ತಪ್ಪ ತಾಟ್ ಹಾಕೋದು ಮತ್ತು ಮುರಿ ಮುರಿದು ಇಟ್ಕೊಳ್ಳೋ ನೀವು ನಿಮ್ಮ ಕಡೆನ ಬೇಸ್ಕೊಂಡ್ ರಗಡ ಆಕೈತೆ ನಮ್ಗೆ.
ಹ್ಮ್ ಇಟ್ಕೋಬಾರ್ದ್ರಿ, ಇಟ್ಕೋಬಾರ್ದ್ರಿ, ಗರೀಬಿ ಬರ್ತೈತಿ, ಇಟ್ಕೋಬಾರ್ದು.
ಮತ್ತೆ ರೀ ಮತ್ತು ಅದಕ್ಕೆ ನಾವು ತೆಗದ್ರಿ.
ಅರಿಷ್ಟ ಅದೆಲ್ಲ ಮುರ್ದಿದ್ದು ಹರಿದಿದ್ದು ಇಟ್ಕೋಬಾರ್ದು.
ಅಮ್ಮ ಹೋಲ್ ಬಿಡವ್ವ ಅಂತಂದ್ರೆ ಅಮ್ಮ ಬ್ಯಾ ಬಿಡ್ರವ ಈಗ ಏನು ಮಾಡ್ತೀರ ಅಂದ್ರೆ ಬ್ಯಾಡಮ್ಮ ಅಮ್ಮ ಮೊದಲು ಹೋಗಿ ಅಂತ ತೊಗೊಂಬೋರಿ ನೀವು ಅರಿಪನ್ ಕರ್ಕೊಂಡು ಹೋಗಿ ಅಂದೇರಿ.
ಚಲೋ ಆತ್ ಬಿಡ್ರಿ. ಇಲ್ಲ ಮುರ್ದಿದ್ದು ಹರಿದಿದ್ದು ಇಟ್ಕೋಬಾರ್ದು, ಚಲೋ ಆಗೈತೆ ನೋಡ್ರಿ.
ಚಂದ ಆಗೈತೆ ಹೋದಿಲ್ರಿ ಈಗ ರೀ. ಹ್ಞೂ ಮತ್ತೆ ರೀ ಎಲ್ಲಿ ಬಡಿಬೇಕೈತ್ರಿ?
ಇಲ್ಲ ಸ್ವಲ್ಪ ಏನಾರ ಬಡಿಬೇಕಿಲ್ರಿ, ಇಲ್ಲ ಒಂದೆರಡು ಏನಾರ ಹಾ ಕುಂದಿರ್ತಾವ.
ಮಣಿ ಬಡಿಬೇಕನ್ರಿ ಇಲ್ಲಿ? ಓಹೋ ಅದು ಐತೆ ತಡ್ರಿ, ಮಣಿ ಅದಾವ್ರಿ ಆಚೆ ಕಡೆ.
ಅಲ್ಲ ಇಲ್ಲಿ ಇಲ್ಲಿ ಒಂದು ಹಿಂಗ ಇಷ್ಟು ಬಡದ್ ಬಿಟ್ರಂದ್ರ ಯಾವಾರ ಸಾಮಾನು ಇಲ್ಲ ಡಬ್ಬಿ ಹೋಗ್ತಾವ.
ಹಾಂ ಆಯ್ತು ತಡ್ರಪ್ಪ, ಬಡಿ ಅಂತ ತಡ್ರಿ ಅಲ್ಲಿ ಬ ಚಂದ ಆಕತ್ತಿದಿಲ್ಲ ಅಲ್ಲಿನ.
ಹಾ ಬಡೀರಿ. ಹಾ ಮಸ್ತ್ ಆಕೈತ್ರಿ ಅಲ್ಲಿ ಅಡಿಗೆ ಮನ್ಯಾಗ ಅಲ್ರಿ.
ಹಾಂ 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 ಆಯ್ತು ತಡ್ರಿ, ಬಡಿತೀವಿ ತಡ್ರಿ.
ಮತ್ತ ಅಂದ್ರೆ ಹಿಂಗ ಏನಾರ ಇದ್ವು ಅಂದ್ರ ಡಬ್ಬಿ ಗಿಬ್ಬಿ ಎಲ್ಲ ಹಿಂಗ್ ಬ್ಯಾಳಿ ಅಲ್ಲಿದ್ರ ಅಲ್ಲಿ ಹಿಂಗ್ ಇಡೋ ಬದ್ಲಿ ಅಲ್ಲಿ ಹೋಗ್ಬಿಡ್ತಾವ, ಮತ್ತ್ ಚಂದ ಕಾಣ್ತೈತಿ ಮನಿ.
ಹ್ಞೂ ಹಾಂ ಹಾಂ ಓಹೋ ಹೋ ಹೋ ಐಡಿಯಾ ಚಲೋ ಕೊಟ್ರಿ ತಡಿ ಅಪ್ಪ.
ಹಾ ಸ್ವಲ್ಪ ಎಡ ತಗೋರಿ ನಮ್ಮ ಕಡೆಗೆ.
ಹ್ಞೂ ಹ್ಞೂ ರೀ, ತೊಗೊಳನ್ ತೊಗೊಳನ್ ರೀ. ಈಗ ನಮ್ಮ ಅಪ್ಪರಿಗೆ ಚಾಯ್ ಕೊಡನ್ರಿ.
ಇಲ್ಲ ಬಾಯಿ
ಮಸ್ತ್ ಆತ್ ತಗೋರಿ. ಮತ್ತೆ ಅಲ್ಲಿ ಬರ್ಲ್ರಿ ನಮ್ಮ ಮನೆಯವ್ರು ಪೇಂಟ್ ಹಚ್ಚಿದ್ರು ನೋಡ್ರಿಪ್ಪ. ಹಾಂ ಕೊಡ್ಬೇಕಮ್ಮ ಇವ್ರಿಗೆ ಬಹುಮಾನ ರೀ.
ಬಹುಮಾನ ಕೊಡ್ಬೇಕು.
ಹ್ಞೂ ಮಸ್ತ್ ಆತ್ ತಗೋರಿ.
ಅಡಿಕೆ ರೊಕ್ಕ ಕೊಡ್ರಿ ಮಲ್ಯಕ್ಕೆ ಸಾಕಿ.
ಹಾಂ
ಮುಂಜಾನೆ ಅಡ್ಕೆಲಿ ಕೊಟ್ಟೆ ನಾ ಎರಡು ರೂಪಾಯಿ,
ಅಡಿಕೆ ರೊಕ್ಕ
ಅಡ್ಕೆಯಲ್ಲಿ ರೊಕ್ಕ ಕೊಡ್ಬೇಕಂತ್ರಿ ಅವ್ರಿಗೆ.
ಎರಡು ರೂಪಾಯಿ ಕೊಟ್ಟೆ ನಾನು ಮುಂಜಾನೆ.
ಓಯ್ ಪೆಟ್ರೋಲ್ ಹಾಕ್ಸಿ ಬಂದ್ರಂತ್ರಿ.
ಈಗ ನೀ ಬಲಿಗೆ ಕೊಡ್ಬೇಕೀಗ ನೀನು.
ಆ ಚಂದ ಅದ ನೋಡ್ರಿ. ಹ್ಞೂ ಈಗಿದನ್ರಿ ಅಷ್ಟ ಅಡ್ಗೆ ಮಂದಿನೂ ಕಂಬದವನಲ್ರಿ.
ಹ್ಞೂ ಕಮ್ಮ ಬರ್ರಿ.
ಹ್ಞೂ ಚಂದ ಐತೆ ನೋಡ್ರಿ ಇದು.
ಹ್ಞೂ.
ಭಾಳ ದಿನ ಐತೆ ಬಿಡ್ರಿಪ್ಪ, ಬಾಗಿಲಿಗೆ ಹಚ್ಚಿದ್ದಿಲ್ಲ ಇಲ್ಲ ಕದಕ್ಕದ. ಆಯಿಲ್ ಪೇಂಟ್ ಬೇಕಲ್ರಿ ಅದು, ಹಂಗಾಗಿ ಹಚ್ಚಿದ್ದೇ ಇಲ್ಲ ರೀ ಅದನ್ನು, ಭಾಳ ದಿನ ಆಗೈತೆ ರೀ. ಈಗ ಅವು ಕಂಬದ ನೋಡ್ರಿ, ಆ ಕಂಬಕ್ಕೆ ಹಚ್ಬೇಕ್ರಿ. ಇವಾಗ ಲಾಸ್ಟ್ ಕೆಲಸ ಏನಪ್ಪ ಅಂದ್ರೆ ಸಿಂಟ್ಯಾಕ್ಸಿಗೆ ಇದನ್ನು ಹಾಕಿವಿ ರೀ, ಪೈಪ್ ಹಾಕಿವಿ. ಅದು ಸ್ವಲ್ಪ ತುಂಬ್ತಂತಂದ್ರೆ ಹಾಸಿಗೆ ಹಾಸಿಗೆಲ್ಲ ಹೊರಗೆ ತೊಗೊಂಬಂದು ಹೋಗ್ದೀನಿ ರೀ. ಈಗ ಹಾಸಿಗೆ ಒಗಿಬೇಕಂತಂದು ಊಟ ಮಾಡಿದ್ರಿ. ಅದು ಸ್ವಲ್ಪ ಸಿಂಟ್ಯಾಕ್ಸ್ ತೊಗೊಂಬಟ್ಟ ಅಂದ್ರೆ ಊಟ ಮಾಡಿದ್ರೆ ಆತು ಅಂತ ಹೇಳಿ ಅಂತ ಅಂದ್ರಿ. ಹೋದಷ್ಟು ಬಂದಷ್ಟು ನನಗಂತೂ ಸುಸ್ತಾಗಿ ಊಟನ ಹೋಗಲ್ತ್ರಿ. ಮಾರಿಪ್ಪನ ಊಟ ಮಾಡಕತ್ತಾಳ್ರಿ ಇಲ್ಲಿ. ಬರ್ರೋಣ್ಮ ಸಿಂಟ್ಯಾಕ್ಸ್ ತುಂಬ್ತಂದ್ರೆ ಹಾಸಿಗೆ ಗಟ್ಟಗನ.
ನಾವಾಗೆಲ್ವಾ?
ಅಯ್ ಬರ ಬರ ಸ್ವಲ್ಪ ತುಳಿದು ಕೊಟ್ಬಿಡ್ ನೀನು. ಹಾಂ, ಸ್ವಲ್ಪ ತುಳಿದು ಕೊಟ್ಟೆ ಅಂತಂದ್ರೆ ನಾನು ಹಿಂಡಿ ಬಿಡ್ತೀನಿ ಅಮ್ಮ.
ಹಾಂ.
ಹಾಂ.
ಗ್ಯಾಸ್ ಕಟ್ಟಿದೆಲ್ಲ ಬರ್ಸಿ ತೊಳಿದೆ ಮಮ್ಮಿ.
ಹ್ಞೂ, ತೊಳ್ಯಾಕತ್ತೀನಿ ನೋಡಮ್ಮ.
ಚೆನ್ನಾಗ್ತದವ, ಭಾಳ ರೆಡಿ ಆಗಿತ್ತು.
ಹ್ಞೂ, ಮತ್ತೆ ಹಂಗೆ ತೊಳ್ಕೊಂತ ಇದ್ರೆ ಹೋಗತ್ತಿರ್ತಾವ ಮತ್ತೆ, ಇಲ್ಲ ತಂದ್ರೆ ಏನು ಹೋಗತ್ತಿರ್ತಾವ.
ಹಾಸಿಗೆನ ಒಗದು ಹಾಕಿದ್ದೀರಿ ಇವಾಗ?
ಅದು ಮಮ್ಮ ಹಾಸಿಗೆ ಅದಾವು ಇನ್ನೊಂದ್ಸಲ ನಾಳೆ ಬಂದಾಗ, ಯಾಕಂದ್ರೆ ಈಗ ಸಾಕಾತಮ್ಮ ಜೀವ, ಮತ್ತೆ ಇದ್ರ ಮಿಕ್ಕಿನ ಆಗಂಗಿಲ್ಲ ಇನ್ನ ಮಾಡೋದು.
ಹ್ಞೂ. ಹ್ಞೂ.
ಸರಿ, ಅದು ಇದು ಮೀನದ ಬಾಕ್ಸ್ ಒಂದು ತೊಳಿಬೇಕಾಯ್ತಾನ. ಹೋದ್ರ ಹಬ್ಬ ಮಕ್ಕಳಕ್ಕ ಅವ್ರಿಗೆ ಪಾಪ ರಗಡ್ ರಗಡಾಗಿತ್ವ.
ಹೌದು ಮತ್ತು.
ಹ್ಞೂ, ಎಲ್ಲ ಸಾಮಾನು ತೆಗೆಯೋದು ಇಡೋದು ಪೇಂಟ್ ಹಚ್ಚೋದಂದ್ರೆ ಹಂಗಾಗತ್ತ. ಆ ಕೈ ಹೊಲ್ದಾಗ ಹೋಗ್ರಿಪ್ಪ, ಇನ್ನೊಮ್ಮೆ ಬಂದು ಇನ್ನೊಮ್ಮೆ ನಾಳೆ ಬಂದ ಬರತ್ತಿ. ಇಲ್ಲ ನಾವು ಕರಿಯಸ್ ನೀರು ಬೇಕು, ಹೌದಿಲ್ಲ?
ಹ್ಞೂ.
ನಾಳೆಗೆ ತೊಳ್ಯಾಕ ಬರತ್ತಿ. ಮತ್ತೇನು ಮಾಡ್ತೀವಿ ಇವಾಗ ನೋಡಿ ಫ್ರೆಂಡ್ಸ, ಎಲ್ಲ ಕೆಳಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಮ್ಯಾಲೆ ಬಂದಿರಿ. ಈಗ ಮಕ್ಕೊಂಬಿಟ್ರೆ ಅಷ್ಟು ಇದು ಹೇಳಂಗೆ ಇಲ್ರಿ ಮೇಲೆ ಏನು, ಅಥವಾ ನಿದ್ದೆ ಬರಂಗಿಲ್ಲ, ಕಾಲು ಹರ್ತಕ ಗೊತ್ತಿಲ್ಲ ರೀ. ಇದು ಇನ್ನೂ ನೋಡಿರಿ ಇಲ್ಲಿ ಪೇಂಟ್ ಹಚ್ಚಾರ ನಮ್ಮನೇರೆಲ್ಲ ಧೂಳ ಜಾಡಿಸಿ ಎಲ್ಲ ಇದು ಮಾಡಿಕೊಟ್ಟಿದ್ದೆ ನೋಡ್ರಿ ಇಲ್ಲಿ. ಹೌದೇ ರೀ, ಇನ್ನೂ ಇಷ್ಟೆಲ್ಲ ಒಗತಿ ಮಾಡ್ದೈತ್ರಿ ನಂದು ಇನ್ನೂ ಬಾಕಿ. ನಾಳೆ ನಾಳೆ ಮಾಡ್ತೀನಿ ರೀ. ಈಗ ನನಗೆ ದುಃಖನ ಬರಾಕತ್ ಬಿಡ್ತ್ರಿ ಈಗ, ಅಷ್ಟು ರೋಸ್ ಕಿಟ್ಟಂಗೆ ಆಗಕತ್ ಬಿಡ್ತ್ರಿ ನನ್ನ ಜೀವ್ರಿ. ಇದನ್ನೆಲ್ಲ ನಾಳೆ ಒಗತಿ ಮಾಡಿದ್ರೆ ಆತಂತಂತೇಳಿ ಸುಮ್ಮನೆ ಇಷ್ಟ ಬಿಟ್ಟು ಮನ್ಕೊಂಬಿಡ್ತೀನಿ ರೀ. ಈಗ ಏನು ಇದನ್ನು ಮುಟ್ಟಂಗಿಲ್ಲ ರೀ. ಪೇಂಟ್ ಅಂತೂ ಎಲ್ಲ ಮುಗ್ದೈತ್ರಿ. ಇವನ್ನೆಲ್ಲ ಮಡಿಚಿ ಕಟ್ಟಿ ಎತ್ತಿ ಬಿಡೋದ್ರಿ, ಆಮೇಲೆ ಕಡೆ ನೆಲ ಬರ್ಸೋದು ಇದೊಂದು ಬಾಕಿ ಐತ್ರಿ. ನಾ ಮಾಡ್ತೀನಿ ರೀ ಅದನ್ನು. ಇವತ್ತು ಎಂಡ್ ಮಾಡಿದೆ ರೀ ಇಷ್ಟಕ್ಕೆ ಕೆಲಸ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.